ಬಾಲ್ಕ್ ಸಂಸ್ಥೆ ಮೂಲಕ ಹಳ್ಳಿಗಾಡಿನ ಯುವ ಪೀಳಿಗೆಯ ಬದುಕಿಗೆ ಬೆಳಕಾಗಿರುವ ದೀವಿಗೆ ಎಎನ್ ನಟರಾಜ್ ಗೌಡ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಗ್ರಾಮದಲ್ಲಿ ನಂಜುಂಡಯ್ಯ ಮತ್ತು ಶಾಂತಮ್ಮ ದಂಪತಿಯ ಐವರ ಪುತ್ರರಲ್ಲಿ ಮೂರನೇ ಮಗನಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜೂನ್ ಹದಿನೈದರಂದು ಜನಿಸಿದ ಎಎನ್ ನಟರಾಜ್ ಗೌಡ ಅವರು ಗ್ರಾಮೀಣ ಪ್ರದೇಶದ ಬಡ ಕುಟುಂಬದಿಂದ ಬಂದ ಪ್ರತಿಭೆ. ತಮ್ಮ ಅಚಲ ನಿರ್ಧಾರದಿಂದಾಗಿ ಸ್ಥಾಪಿಸಿದ ಭಾರತೀಯ Academy of Linguistic and Communication ಸಂಸ್ಥೆ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಕೌಶಲ್ಯ ತರಬೇತಿ ನೀಡುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗ ದೊರಕಿಸಿಕೊಡುವ ಮಹತ್ತರ ಕಾರ್ಯ ಮಾಡುತ್ತಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸುತ್ತಾ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಎ ಎನ್ ನಟರಾಜ್ ಗೌಡ. ಮೂಲತಃ ನಾವು ಕುಣಿಗಲ್ ತಾಲೂಕು ಅಂದಾನಿಗೌಡನಪಾಳ್ಯ ಅಂತ ಒಂದು ಹಳ್ಳಿ. ನಮ್ಮ ತಂದೆ ನಂಜುಂಡಯ್ಯ, ತಾಯಿ ಶಾಂತಮ್ಮ. ನಾವು ಐದು ಜನ ಮಕ್ಕಳು, ನಾನು ಮೂರನೇವನು. ಗ್ರಾಮೀಣ ಬದುಕು. ಹಳ್ಳಿನಲ್ಲಿ ನಮ್ಮ ತಾಯಿ ಊರು ಮಾಗಡಿ. ಮಾಗಡಿನಲ್ಲಿ ನಾನು ಪ್ರೈಮರಿ ಎಜುಕೇಷನ್ ಮಾಡಿ, ತದನಂತರ ಸರ್ಕಾರಿ ಶಾಲೆಯಲ್ಲಿ, ತದನಂತರ ಒಂದು ವರ್ಷ ಬೆಂಗಳೂರು ಉತ್ತರಳ್ಳಿನಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ವರ್ಷ ಎಜುಕೇಷನ್ ಮಾಡಿ, ಹೈಸ್ಕೂಲ್ನ ಸುಂಕದಕಟ್ಟೆ ಶಿಲ್ಪಶ್ರೀ ಪ್ರೌಢಶಾಲೆಯಲ್ಲಿ ಮಾಡಿ, ಪಿ ಯು ಸಿ ಶ್ರೀಗಂಧದ ಕಾವಲ್ ಕಾಲೇಜಿನಲ್ಲಿ ವಿಜ್ಞಾನ ಮಾಡಿ, ತದನಂತರ ವಿ ವಿ ಪುರಂ ಸೈನ್ಸ್ ಕಾಲೇಜಲ್ಲಿ ಡಿಗ್ರಿ ಮಾಡಿ, ವೈದ್ಯಕೀಯ ಪ್ರತಿನಿಧಿಯಾಗಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿದ್ದೀನಿ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಐದನೇ ತಾರೀ ಐದನೇ ಇಸ್ವಿವರೆಗೆ.
ಪದವಿ ಶಿಕ್ಷಣ ಪೂರ್ಣಗೊಳಿಸಿ ಉದ್ಯೋಗ ಹುಡುಕಲು ಮುಂದಾದ ಇವರು ಕೆಲ ಸಮಯ ಹೂವಿನ ವ್ಯಾಪಾರಿಯೊಬ್ಬರಲ್ಲಿ ಲೆಕ್ಕಿಗನಾಗಿ ಕೆಲಸಕ್ಕೆ ಸೇರಿದ್ರು. ನಂತರ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಐದರವರೆಗೆ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕಾರ್ಯನಿರ್ವಹಿಸಿದ್ರು. ಒಂದೊಮ್ಮೆ ಅವರು ಯಾರಿಂದಲೂ ಅವಮಾನಕ್ಕೆ ಒಳಗಾಗುವ ಸಂದರ್ಭ ಎದುರಾಯಿತು. ಅದರಿಂದ ನಿರಾಶರಾಗದೆ ಅದನ್ನೇ ಛಲವಾಗಿ ಸ್ವೀಕರಿಸಿದ್ರು. ಅವರಿವರ ಕೈ ಕೆಳಗೆ ದುಡಿಯುವ ಬದಲು ಏನಾದ್ರೂ ಸ್ವಂತ ಉದ್ಯೋಗ ಮಾಡಬೇಕು, ಅದರಿಂದ ಸಮಾಜಕ್ಕೂ ಉಪಯೋಗ ಆಗಬೇಕು ಎಂದು ಯೋಚಿಸಿದ್ರು. ಆಗ ಹೊಳೆದದ್ದೇ ಕಂಪ್ಯೂಟರ್ ತರಬೇತಿ ಕೇಂದ್ರ ಸ್ಥಾಪಿಸಬೇಕು ಎನ್ನುವುದು. ಗೆಳೆಯ ಎಚ್ ಕೆ ರಮೇಶ್ ಜೊತೆಗೂಡಿ ಕಂಪ್ಯೂಟರ್ ತರಬೇತಿ ಸಂಸ್ಥೆ ಆರಂಭಿಸಿಯೇ ಬಿಟ್ರು. ಪುಟ್ಟದಾಗಿ ಪ್ರಾರಂಭವಾದ ಕೇಂದ್ರ ಇಂದು ಬಾಲ್ಕ್ ಹೆಸರಿನೊಂದಿಗೆ ರಾಜ್ಯಾದ್ಯಂತ ವಿಸ್ತಾರಗೊಂಡು ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕಿಗೆ ಮಾರ್ಗದರ್ಶನ ನೀಡುತ್ತಿದೆ.
ನಮ್ಮ ತಾಯಿ ಶಾಂತಮ್ಮ ಅಂತ ಶ್ರಮಜೀವಿಯವರು. ಅವರು ಭಾಳ ಕಷ್ಟಪಟ್ಟು ಐದು ಜನ ಗಂಡು ಮಕ್ಕಳನ್ನು ಓದಿಸಿ, ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡಿಸಿ, ಅವರು ದುಡಿದು ನಮ್ಮನ್ನು ಸಾಕಿ ಮಾಡಿದ್ದಾರೆ. ನಮ್ಮ ಎಜುಕೇಷನ್ ಅಷ್ಟು ಸುಲಭದ ಎಜುಕೇಷನ್ ಆಗಿರಲಿಲ್ಲ. ಭಾಳ ಬಡತನ, ಸರ್ಕಾರಿ ಎರಡು ಸರ್ಕಾರಿ ಶಾಲೆಗಳು, ಪ್ರಾಥಮಿಕ ಶಾಲೆಗಳು ಓದಿದ್ದು ನಾನು ಎರಡು ಸರ್ಕಾರಿ ಶಾಲೆಯಲ್ಲಿ. ಪ್ರೌಢಶಾಲೆ ಖಾಸಗಿ ಶಾಲೆಯಲ್ಲಿ ಓದಿದ್ರು ಕೂಡ ಅಂತಹ ಗುಣಮಟ್ಟದ ಶಿಕ್ಷಣ ಆಗಿರಲಿಲ್ಲ. ಪಿ ಯು ಸಿ ನಾನು ಮೂರು ವರ್ಷ ಮಾಡಿದೆ, ಎರಡು ವರ್ಷದ ಪಿ ಯು ಸಿ ಮೂರು ವರ್ಷ ಮಾಡಿದೆ, ಮೂರು ವರ್ಷದ ಡಿಗ್ರಿ ನಾಲ್ಕು ವರ್ಷ ಮಾಡಿದೆ. ಅಷ್ಟು ಮಟ್ಟಿಗೆ ನಮಗೆ ವಿದ್ಯಾಭ್ಯಾಸ ಇದ್ದಿತ್ತು. ಆದರೆ ನಾನು ಡಿಗ್ರಿ ಮಾಡಬೇಕಾದ್ರೆ ಈ ಕಂಪ್ಯೂಟ್ರ್ ಕಲಿತ್ರೆ ಒಳ್ಳೆಯ ಅವಕಾಶ, ವಿದ್ಯಾಭ್ಯಾಸ, ಕಂಪ್ಯೂಟ್ರ್ ಕಲಿತ್ರೆ ಒಳ್ಳೆ ಜಾಬ್ ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಇತ್ತು. ಬಟ್ ಆ ಕಲೀಲಿಕ್ಕೆ ಬೇಕಾದಂತಹ ಶುಲ್ಕ ಕಟ್ಟೋಕ್ಕೆ ಸಾಮರ್ಥ್ಯ ಇರಲಿಲ್ಲ, ಹಾಗಾಗಿ ಕಲೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಬಟ್ ಒಂದು ಯಾವಾಗಲೂ ಅನ್ನಿಸ್ತಾ ಇತ್ತು, ನಾನು ಕಂಪ್ಯೂಟರ್ ಕಲ್ತಿದ್ರೆ ಒಳ್ಳೆ ಜಾಬ್ ಸೇರ್ಬೋದು, ಕಂಪ್ಯೂಟರ್ ಕಲ್ತಿದ್ರೆ ಒಳ್ಳೆ ಜಾಬ್ ಸೇರ್ಬೋದು ಅಂತ ಅನ್ನಿಸ್ತಾನೆ ಇತ್ತು. ಆದರೆ ಸಾಧ್ಯ ಆಗಿರಲಿಲ್ಲ. ಬಟ್ ನಾನು ಡಿಗ್ರಿ ಮುಗಿದ ಮೇಲೆ ಒಂದು ಫ್ಲವರ್ ಮರ್ಚೆಂಟ್ಸ್ ಹತ್ರ ಎರಡು ವರ್ಷ ನಾನು ಅಕೌಂಟೆಂಟಾಗಿ ಸೇರಿಕೊಂಡು ಎರಡು ವರ್ಷ ಕೆಲಸ ಮಾಡಿದೆ ಡಿಗ್ರಿ ಮುಗಿದ ಮೇಲೆ. Then parallel ಆಗಿ ನನ್ನ ಸ್ನೇಹಿತರು ಕೆಲವರು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಾಯಿದ್ರು, ವೈದ್ಯಕೀಯ ಪ್ರತಿನಿಧಿಯಾಗಿ. ನನ್ನನ್ನು ಕೂಡ ಆ ಕಂಪ್ನಿಗೆ ಸೇರಿಸ್ಕೊಂಡ್ರು. ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಅರ್ನಿಂಗ್ ಶುರುವಾದಾಗ ನನಗೂ ಆ ಒಂದು ಉದ್ದೇಶ ಇತ್ತು, ಕಂಪ್ಯೂಟರ್ ತರಬೇತಿ ಕೇಂದ್ರ ಮಾಡಬೇಕು ಅಂತ. ಸೊ ಆ ಅರ್ನಿಂಗ್ಸಲ್ಲಿ ತ್ರೀ ಇಯರ್ಸ್ ಅರ್ನಿಂಗ್ ಮಾಡಿದ್ದು ಅದು ಸೇವಿಂಗ್ಸ್ ಮಾಡಿ ಈ ಇನ್ಸ್ಟಿಟ್ಯೂಟ್ನ ನಾನು ಫಸ್ಟ್ ಬ್ರಾಂಚು ಇದೇ ಜಾಗದಲ್ಲಿ ನಾನು ಶುರು ಮಾಡಿದೆ. ಆವಾಗ ನನ್ನ ಮೋಟೋ ಇದ್ದಿದ್ದೇನೆಂದರೆ, ಗ್ರಾಮೀಣ ಯುವಕರಿಗೆ ಯುವತಿಯರಿಗೆ ನಾನು ಕಡಿಮೆ ಶುಲ್ಕದಲ್ಲಿ ವಿದ್ಯಾಭ್ಯಾಸ ಕೊಡಬೇಕು, ಅವ್ರಿಗೆ ಪರಿಣಿತಿ ಕೊಡಬೇಕು, ಕೌಶಲ್ಯ ಕೊಡಬೇಕು, ಮತ್ತು ಅವ್ರಿಗೆ ಒಳ್ಳೆಯ ಉದ್ಯೋಗ ಕೊಡಿಸ್ಬೇಕು. ಹಳ್ಳಿಗಾಡಿನ ಜನದಿಂದ ನಾವು ಬಂದವರು, ನಮ್ಗೆ ಕಷ್ಟ ಗೊತ್ತು. ಕೆಲವರಿಗೆ ಇಂಗ್ಲೀಷ್ ಕಮ್ಯುನಿಕೇಷನ್ ಚೆನ್ನಾಗಿರಲ್ಲ, ಕೆಲವ್ರಿಗೆ ಕಂಪ್ಯೂಟರ್ ಸ್ಕಿಲ್ ಇರಲ್ಲ, ಕೆಲವ್ರಿಗೆ ಫೀಸ್ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ, ವಿದ್ಯಾಭ್ಯಾಸ ಅರ್ಧಕ್ಕೆ ನಿಲ್ಲುತ್ತೆ, ಕೌಶಲ್ಯ ಇರಲ್ಲ, ಒಳ್ಳೆ ಕಡೆ ಉದ್ಯೋಗ ಸಿಗಲ್ಲ, ಈ ರೀತಿ ಆಗ್ತಾಯಿತ್ತು. ಸೊ ಹಂಗಾಗಿ ನಾನು ಆ ಉದ್ದೇಶದಲ್ಲಿ ಇದನ್ನು ಶುರು ಮಾಡಿದೆ ಎರಡು ಸಾವಿರದ ನಾಲ್ಕರಲ್ಲಿ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರೊಳಗೆ ಮೂರು ವರ್ಷಗಳಲ್ಲಿ ನಾನು ಹತ್ತನೇ ಶಾಖೆ ವಿಜಯನಗರ ಬ್ರಾಂಚ್ ಮಾಡಿದೆ. ಹತ್ತನೇ ಶಾಖೆ ವಿಜಯನಗರ ಮಾಡಿದಾಗ ಅಲ್ಲಿನ ಶಾಸಕರಾದ ವಿ ಸೋಮಣ್ಣ ಅವರು, ಆಗಿನ ಶಾಸಕರು, ಎಮ್ ಎಲ್ ಸಿ ಆದಂತಹ ಎಂ ಕೃಷ್ಣಪ್ಪ, ಲೇಔಟ್ ಕೃಷ್ಣಪ್ಪ ಅವರು ಆ ಶಾ ಅವಾಗ ಅಲ್ಲಿದ್ದರು. ಆಮೇಲೆ ಹೆಲ್ತ್ ಮಿನಿಸ್ಟರ್ ಆಗಿದ್ದರು ಆರ್ ಅಶೋಕ್ ಅವರು. ಅವರು ಆ ಬ್ರಾಂಚನ್ನ ಇನಾಗ್ರೇಷನ್ಗೆ ಬಂದು ವಿಜಯನಗರದಲ್ಲಿ ಹತ್ತನೇ ಶಾಖೆಯನ್ನು ಓಪನ್ ಮಾಡಿದ್ವಿ. ಸೊ ಅಲ್ಲಿಂದ ಒಂದು ಸ್ಪೀಡ್ ತಗೊಂತು.
ಇಲ್ಲಿಗೆ ಇಪ್ಪತ್ತೊಂದು ವರ್ಷಗಳಾಗಿದ್ದು, ರಾಜ್ಯಾದ್ಯಂತ ಬಾಲ್ಕ್ ಅರವತ್ತೆರಡು ಶಾಲೆಗಳನ್ನು ಹೊಂದಿದೆ. ಈವರೆಗೂ ಮೂರು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್, ಇಂಗ್ಲಿಷ್ ಭಾಷೆ ಸೇರಿ ತಂತ್ರಜ್ಞಾನ ಆಧಾರಿತ ವಿವಿಧ ಕೌಶಲ್ಯ ತರಬೇತಿ ನೀಡುತ್ತಾ ಸಾಗಿದೆ.
ನಾವು ವರ್ಷ ವರ್ಷ ಅತ್ಯಂತ ಗುಣಮಟ್ಟ ಜಾಸ್ತಿ ಕೊಡಬೇಕು, ಶುಲ್ಕ ಕಡಿಮೆ ತಗೋಬೇಕು, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಅವರು ಡಿಗ್ರಿ ಓದಿಂದ ಕೆಲಸ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಒಂದು ಆರು ತಿಂಗಳು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ಮಾಡಿದ್ರೆ ಅವ್ರಿಗೆ ಉದ್ಯೋಗ ಸಿಗಬೇಕು. ಆ ರೀತಿ ಉದ್ದೇಶ ಇಟ್ಕೊಂಡು ತುಂಬ ಬಹಳ ಕಂಪ್ನಿಗಳ ಜೊತೆ ನಾನು ಟೈಅಪ್ ಮಾಡಿಕೊಂಡೆ. ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನು, ಕಾಸಿಯಾ, F K C C I, ಈ ಭಾಳ ಕಡೆ ನಾನು ಟೈಅಪ್ ಮಾಡಿಕೊಂಡು ಸರ್ಕಾರಿ, ಅರೆ ಸರ್ಕಾರಿ, I B P O, call centres ಮತ್ತು I T software development ಈ ಕಡೆ ಎಲ್ಲ ನಾನು ಭಾಳ ಟೈಅಪ್ಗಳು ಮಾಡಿಕೊಂಡು ಅವ್ರಿಗೆ ಉದ್ಯೋಗ ಕೊಡ್ಸೋಕ್ಕೆ ನಮ್ಮಲ್ಲೇ ಕಲ್ತವ್ರಿಗೆ ಉದ್ಯೋಗ ಕೊಡಿಸುವಂಥದ್ದು, ಮತ್ತು ಆಚೆ ಪಬ್ಲಿಕ್ಕಿಗೂ ಕೂಡ ನಾನು ಜಾಬ್ ಮೇಳ ಮಾಡೋ ಮುಖಾಂತರ ಎವ್ರಿ ಇಯರ್ ಒಂದು ಜಾಬ್ ಮೇಳ ಮಾಡೋ ಮುಖಾಂತರ ಅವ್ರಿಗೆ ಉದ್ಯೋಗ ಕೊಡಿಸುವಂಥದ್ದು. ಮೂರು ಸಾವಿರ ಜನ, ನಾಲ್ಕು ಸಾವಿರ ಜನ ಒಂದೊಂದು ಜಾಬ್ ಮೇಳದಲ್ಲಿ ರಿಜಿಸ್ಟರ್ ಆಗಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಜನ ಅವರು ಕೆಲಸ ತೊಗೊತಾ ಇದ್ರು. ಆ ಥರ ಒಂದು ಅರವತ್ತು ಸಾವಿರ ಜನಕ್ಕೆ ಕೆಲಸ ಕೊಡಿಸ್ಲಿಕ್ಕೆ ಸಾಧ್ಯ ಆಯಿತು. ಈಗ ಅರವತ್ತೆರಡು ಶಾಖೆಗಳಾಗಿದ್ದಾವೆ. ಅರವತ್ತೆರಡು ಶಾಖೆಯಿಂದ ಮೂರು ಲಕ್ಷ ಜನ ತರಬೇತಿ ಪಡ್ಕೊಂಡು ಆಚೆ ಹೋಗಿದ್ದಾರೆ. ಅರವತ್ತು ಸಾವಿರ ಜನಕ್ಕೆ ನಾನು ಕೆಲಸ ಕೊಡ್ಸೋಕ್ಕೆ ಸಾಧ್ಯ ಆಗಿದೆ. ಇದೊಂದು ಇಷ್ಟಕ್ಕೆ ಪ್ರಯತ್ನ ಇಷ್ಟಕ್ಕೆ ನಿಂತಿದೆ. ಇನ್ನು ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಇದರ ಶಾಖೆಗಳು ಮಾಡಬೇಕು, ಸಾಧ್ಯ ಆದರೆ ಇಡೀ ದೇಶದಲ್ಲಿ ಇದನ್ನು ಶಾಖೆಗಳು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಬಟ್ ಸದ್ಯಕ್ಕೆ ನಾನು ಇದನ್ನು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಾಗಿ ಮಾಡಿದ್ದೀನಿ. ಇದು ಬಾಲ್ಕ್ ಅಂತ, ಭಾರತೀಯ Academy of Linguistics and Communication Private Limited. After Covid private limited company ಮಾಡಿದ್ದೀನಿ. ನನ್ನ ವೈಫ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಇದನ್ನು ಇಲ್ಲಿಂದ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗೋಕ್ಕೆ ಇಲ್ಲಿವರೆಗೂ ಯಾವ ಸರ್ಕಾರದ್ದಾಗಲಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದಲ್ಲಿ ಕೌಶಲ್ಯ ಕರ್ನಾಟಕ ಅಂತ ಸಂಸ್ಥೆ ಇದೆ, ಕೇಂದ್ರದಲ್ಲಿ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದೆ. ಅವು ಯಾವುದು ನಾನು ಟೈಅಪ್ ತೊಗೊಂಡಿಲ್ಲ, ಇಲ್ಲಿವರೆಗೂ ಖಾಸಗಿಯಾಗೇ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಸರ್ಕಾರ ಜೊತೆಗೆ ಟೈಅಪ್ ಮಾಡಿಕೊಂಡು ಅವರ ಯೋಜನೆಗಳನ್ನು ಕೂಡ ಇನ್ಕ್ಲೂಡ್ ಮಾಡಿಕೊಂಡು ಇನ್ನೂ ಜಾ ಜಾಸ್ತಿ ಜನಕ್ಕೆ ನಾನು ತರಬೇತಿ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇವಾಗ ಅನ್ನಿಸ್ತಾ ಇದೆ.
ಪ್ರಸ್ತುತ ರಾಜ್ಯಾದ್ಯಂತ ಇರುವ ಬಾಲ್ಕ್ ಕೇಂದ್ರಗಳಲ್ಲಿ ನಿತ್ಯ ಎಂಟು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ತರಬೇತಿ ಪಡೆಯುತ್ತಿದ್ದಾರೆ. ಬಾಲ್ಕ್ ಮೂಲಕ ಮುಂದಿನ ಐದು ವರ್ಷಗಳಲ್ಲಿ ಹದಿನೈದು ಲಕ್ಷ ವಿದ್ಯಾರ್ಥಿಗಳನ್ನ ತಲುಪುವ ಹಾಗೂ ಐದು ಲಕ್ಷ ಮಂದಿಗೆ ಉದ್ಯೋಗ ಕಲ್ಪಿಸುವ ಗುರಿ ಹೊಂದಿದೆ. ಸರ್ಕಾರ ಹಾಗೂ ಸಿಎಸ್ಆರ್ ಸಹಕಾರದೊಂದಿಗೆ ಬಾಲ್ಕ್ ಸ್ಕಿಲ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ಆರಂಭಿಸುವ ಗುರಿ ಹೊಂದಿದ್ದಾರೆ.
ಬಾಲ್ಕ್ ಅನ್ನೋದು ಉದ್ದೇಶ, ಈ ಸಂಸ್ಥೆಯ ಉದ್ದೇಶನೇ ಏನಂದರೆ, ಯಾರಿಗೆ ಒಂದು ಕೌಶಲ್ಯದ ಕೊರತೆ ಇರುತ್ತೆ ಅವ್ರಿಗೆ ಕೌಶಲ್ಯ ಕೊಡಿಸಿ ಅವ್ರಿಗೆ ಉದ್ಯೋಗ ಕೊಡಿಸ್ಬೇಕು. ಅಲ್ಲಿವರೆಗೂ ನಮ್ಮ ಒಂದು ಉದ್ದೇಶ, ನಮ್ಮ ಉದ್ದೇಶ ಅದೇನೆ. ಯಾಕಂದರೆ ಇದು ಕೇವಲ ಹಣ ಮಾಡೋಕ್ಕೆ ಸಂಸ್ಥೆ ಇರೋವಂಥ ಸಂಸ್ಥೆ ಅಲ್ಲ, ಇದು ಇದು ಸೇವೆ ಮಾಡೋಕ್ಕಿರೋವಂಥದ್ದು, ಇದು ಇದು ಸೇವೆಗಾಗಿ ಮುಡುಪಾಗಿರುವಂಥ ಸಂಸ್ಥೆ. ಇದರೊಳಗೆ ಯಾಕಂದರೆ ಗ್ರಾಮೀಣ ಕರ್ನಾಟಕದಲ್ಲಿ ಕೆಲವು ಸರ್ಕಾರಿ ಸಂಸ್ಥೆಗಳು ಭಾಳ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಂಸ್ಥೆಗಳು ಕೂಡ ಟ್ರೈನಿಂಗ್ ಕೊಡ್ತವೆ. ಆ ಟ್ರೈನಿಂಗ್ ಪಡ್ಕೊಂಡವರು ನಂತರ ಏನಾಯಿತು, ಅವ್ರಿಗೆ ಉದ್ಯೋಗ ಸಿಗ್ತಾ, ಅವ್ರಿಗೆ ನಿಜವಾಗ್ಲೂ ಕೌಶಲ್ಯ ಪಡ್ಕೊಂಡ್ರ, ಅದ್ರ ಬಗ್ಗೆ ಯಾವ ಆಡಿಟಿಂಗು ಇರಲ್ಲ, ಯಾವ ಮಾಹಿತಿನೂ ಇರಲ್ಲ. ಆದರೆ ನಮ್ಮಲ್ಲಿ ಏನಂದರೆ, ಒಂದು ಸಲ ಇಲ್ಲಿ ವಿದ್ಯಾರ್ಥಿ ಆದರೆ ಅವನು ಹತ್ತು ವರ್ಷ ಆಗಲಿ ಹದಿನೈದು ವರ್ಷ ಆಗಲಿ ಅವನಿಗೆ ಬೇಕಾದಂತಹ ಕೌಶಲ್ಯನ ಮರು ಕಲಿಕೆ ಮಾಡಿಕೊಡ್ತೀವಿ ನಾವು, ಮತ್ತೆ ಮತ್ತೆ ಕಲಿಸೋದು. ಮತ್ತು ಅವ್ನ ಕೊನೆಯವರೆಗೂ ಅವ್ನ ಜಾಬ್ ಒಂದು ಕಡೆ ಎಲ್ಲ, ಎರಡು ಕಡೆ ಎಲ್ಲ, ಮೂರು ಕಡೆ ಎಲ್ಲ ಎಲ್ಲೆಲ್ಲ ಇಂಟರ್ವ್ಯೂ ಕಳಿಸ್ಬೇಕು, ಜಾಬ್ ಎಲ್ಲೆಲ್ಲಿ ಕೊಡಿಸ್ಬೇಕು, ಮತ್ತು ಬದಲಾವಣೆ ಬೇಕಿದ್ರೆ ಬದಲಾವಣೆ ಹೆಂಗೆ ಮಾಡಿಸ್ಬೇಕು, ಆ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗಾಗಿ ನಾವು ಕೇಳ್ದಲೇ ಇದ್ದರೂ ಕೂಡ ಜನ ನಮ್ಮನ್ನೇ ಹುಡಿಕೊಂಡು ಬರ್ತಾರೆ. ಇಲ್ಲಿ ಯಾರು ಕಲ್ತೋಗಿದ್ರೋ ಅವರು ಬೇರೆಯವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಸೇರಿಸ್ತಾರೆ. ಯಾಕಂದರೆ ಇದನ್ನ ಉದ್ದೇಶ ಏನಂದರೆ ಅವ್ರಿಗೆ ಕಲಿಕೆ ಮಾಡಿಕೊಟ್ಟು ಉದ್ಯೋಗ ಕೊಡಿಸ್ಬೇಕು, ಅವ್ರ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು, ಆ ಉದ್ದೇಶ ಇದರೊಳಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಬರ್ತಾರೆ. ಆಮೇಲೆ ಶುಲ್ಕ ಅತ್ಯಂತ ಕಡಿಮೆ ಶುಲ್ಕ. ಆಮೇಲೆ ಈ ಟ್ರೆಂಡಿಂಗಲ್ಲಿ ಏನೇನು ಕೋರ್ಸ್ ಇರುತ್ತೆ, ಸಾಫ್ಟ್ವೇರ್ ಯಾವ್ಯಾವ ರೀತಿ ಡೆವಲಪ್ ಆಗ್ತಾ, ಟೆಕ್ನಾಲಜಿ ಯಾವ ರೀತಿ ಡೆವಲಪ್ ಆಗ್ತಾ ಇದೆ, ಲೇಟೆಸ್ಟ್ ಟೆಕ್ನಾಲಜಿ, ಲೇಟೆಸ್ಟ್ ಸಾಫ್ಟ್ವೇರ್ಗಳನ್ನ ಕಲ್ಸ್ಕೊಳ್ಳೋದ್ರಿಂದ ಬೇರೆ ಎಲ್ಲೂ ಸಿಗದ ಸಾಫ್ಟ್ವೇರ್ ಕೋರ್ಸ್ಗಳು ಇಲ್ಲಿ ಸಿಗ್ತದೆ. ಈಗ S A P HANA four training ಇಲ್ಲಿ ಆಗ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಡಿಜಿಟಲ್ ಮಾರ್ಕೆಟಿಂಗ್ ಟ್ರೈನಿಂಗು ಇಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ಲೇಟೆಸ್ಟ್ ಟೆಕ್ನಾಲಜಿ ಉಪಯೋಗಿಸೋದ್ರಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಇದನ್ನು ಪ್ರಥಮ ಆಯ್ಕೆಯಾಗಿ ಮಾಡ್ಕೊತಾರೆ.
ನನ್ನ ಹೆಸರು ಕಾವ್ಯ ಅಂತ. ನಾನು ಬಾಲ್ಕಲ್ಲಿ ಜಾಯ್ನ್ ಆಗಿರೋ ಸ್ಟೂಡೆಂಟು. ನಾನು ತಗೊಂಡಿರೋ ಕೋರ್ಸ್ ಬಂದುಬಿಟ್ಟು advance D pack. Actually first of all ನಾನು ಬಾಲ್ಕಿಗೆ ಹೇಗೆ ಬಂದೆ ಅಂದರೆ, ನನ್ನ ಫ್ರೆಂಡು ನನಗೆ ರೆಫರ್ ಮಾಡಿದ್ದು. ಫಸ್ಟ್ ಬರೋದಕ್ಕಿಂತ ಮುಂಚೆ ನನಗೆ ತುಂಬ ಭಯ ಇತ್ತು. ಬಾಲ್ಕ್ ಅಂದರೆ ತುಂಬ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ, ಎಲ್ಲ ಹೈಟೆಕ್ ಆಗಿರುತ್ತಾ ಹೇಗೆ ಅಂತ ತುಂಬ ಭಯ ಇತ್ತು. ಬಾಲ್ಕಿಗೆ ಬಂದಮೇಲೆ ಇಲ್ಲಿ ರಿಸೀವ್ ಮಾಡಿದ್ದಾಗಲಿ, ನಮಗೆ ಅಪ್ರೋಚ್ ಮಾಡಿದ್ದಾಗಲಿ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಕೊಡೋ ಕ್ವಾಲಿಫಿಕೇಷನು ಅಷ್ಟೇ ಚೆನ್ನಾಗಿದೆ, ಎಜುಕೇಷನು ಫ್ಯಾಕಲ್ಟಿ ಆಗಲಿ ಒಂದೊಂದು ಸ್ಟೂಡೆಂಟ್ ಹತ್ರನೂ ಬಂದು ಅಲೋನಾಗಿ ಇಂಡಿಪೆಂಡೆಂಟಾಗಿ ಒಬ್ಬೊಬ್ಬರಿಗೂ ಬಂದು ನಾವು ಎಷ್ಟು ಎಷ್ಟು ಸಲ ಕೇಳಿದ್ರೂ ನಮಗೆ ಹೇಳ್ಕೊಡ್ತಾರೆ. ಯಾವುದೇ ಥರ ಮುಜುಗರ ಇಲ್ಲದೆ ನಮಗೆ ಹೇಳ್ಕೊಡ್ತಾರೆ. ಇಲ್ಲಿ ಅಟೆಂಡೆನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಲಾಗ್ ಶೀಟ್ ಆಗಲಿ, ಲಾಗೌಟ್ ಆಗಲಿ, ಲಾಗ್ ಶೀಟಲ್ಲಿ ನಾವು ಡೈಲಿ ಏನೇನು ಕಲಿತೀವಿ ಅಂತ ಅದರಲ್ಲಿ ಮೆನ್ಷನ್ ಮಾಡಿ ಬರೋದಾಗಲಿ, ಎಲ್ಲ ಸ್ಟೂಡೆಂಟಿಗೂ ಅದು ಯೂಸ್ಫುಲ್ ಆಗುತ್ತೆ. ತುಂಬ ಕೇರ್ ತೊಗೊಳೋದ್ರಿಂದ ಎಲ್ಲರೂ ಡೈಲಿ ರೆಗ್ಯುಲರ್ ಆಗಿ ಬರ್ತಾರೆ, ಇರ್ರೆಗ್ಯುಲರ್ ಆಗಿ ಬರ್ದೆ. ಆಮೇಲೆ ಅಫೋರ್ಡಬಲ್ ಪ್ರೈಸ್ ಇದೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಬರದೇ ಇರೋರ್ಗಾಗಲಿ ಕ್ಲೀನಾಗಿ ಅವ್ರಿಗೆ ಅರ್ಥ ಆಗೋ ಥರ ಹೇಳ್ಕೊಡ್ತಾರೆ. ಯಾರ್ಯಾರ ಮೈಂಡ್ಸೆಟ್ ಹೇಗೆ ಹೇಗಿದೆ ಅವ್ರವ್ರ ಮೆಚುರಿಟಿಗೆ ತಕ್ಕಂತೆ ಹೇಳ್ಕೊಡ್ತಾರೆ. ಇಲ್ಲಿ ಚಿಕ್ಕೋ ಚಿಕ್ಕೋರಿಂದ ಮ್ಯಾರೇಜ್ ಆಗಿರೋರ್ವರೆಗೂ ಬರ್ತಾರೆ. ಸೊ ಬಾಲ್ಕಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ನನ್ನ ಹೆಸರು ಶ್ಯಾಮ್ ಅಂತೇಳಿ. ಬಾಲ್ಕಲ್ಲಿ ಡಿಜಿಟಲ್ ಕೋರ್ಸನ್ನು ಕಲಿ ಡಿಜಿಟಲ್ ಮೀಡಿಯಾ ಕೋರ್ಸನ್ನು ಕಲಿತಾ ಇದ್ದೀನಿ. ನಾ ಇಲ್ಲಿಗೆ ಬರೋದಕ್ಕೆ ಮುಖ್ಯ ಕಾರಣ, ಈ ಡಿಜಿಟಲ್ ಮೀಡಿಯಾ ಕೋರ್ಸನ್ನು ಕಲಿಬೇಕು ಅನ್ಬೇಕಾದ್ರೆ ಆಥರೈಸ್ಡ್ ಪರ್ಸನ್ ಯಾರಿರ್ತಾರೋ ಅವರು ಇನ್ನೂ ಚೆನ್ನಾಗಿ ಇದ್ರ ಬಗ್ಗೆ ಹೇಳ್ಕೊಡ್ತಾರೆ ಅಂತ ಕೇಳ್ಪಟ್ಟು ನಾನು ಅದಕ್ಕೋಸ್ಕರ ಬಂದೆ. ಆ್ಯಕ್ಚುಲಿ ಬಾಲ್ಕಲ್ಲಿ ಥಿಯರಿ ಬೇಸ್ಗಿಂತ ಪ್ರಾಕ್ಟಿಕಲ್ ವಿಷಯ ಫ್ಯಾಕಲ್ಟಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಯಾಕೆಂದರೆ practical exp practical experience make perfections. So ಅದು ಒಂದು ಲಾಭ ಆಗ್ತಾ ಇದೆ. ಬಟ್ ಡಿಜಿಟಲ್ ಇದರಲ್ಲಿ ಪ್ರತಿಯೊಂದು ಚಿಕ್ಕ ಚಿಕ್ಕ ಇದನ್ನು ಬಿಡ್ದಂಗೆ ಅದನ್ನು ಹೇಳ್ಕೊಡೋ ರೀತಿ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋ ರೀತಿ, ಸ್ಕಿಪ್ ಮಾಡೋರು ಮಾಡದೆ ಇದನ್ನು ತಿಳ್ಕೊಳ್ಳಿ, ಅದಾದಮೇಲೆ ಮುಂದೆ ಹೋಗೋಣ, ಮುಂದಕ್ಕೆ ಯಾವತ್ತಾದರೂ ನಿಮಗೆ ಇದರ ಉಪಯೋಗ ಬರುತ್ತೆ ಅಂತ ಹೇಳಿ ಎಲ್ಲ ವಿಷಯವನ್ನು ಬೇಸಿಕ್ ಟು ಕೋರ್ಸ್ ಕಂಪ್ಲೀಟ್ ಬರೋವರೆಗೂ ಯಾವುದೇ ಟಾಪಿಕ್ನ ಸ್ಕಿಪ್ ಮಾಡದೆ ಕಲಿಸ್ಕೊಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಥಿಯರಿಗಿಂತ ಹೆಚ್ಚು ಪ್ರಾಕ್ಟಿಕಲ್ ಮೇಲೆ ಡೆವಲಪ್, ಪ್ರಾಕ್ಟಿಕಲ್ ಮೇಲೆ ಫ್ಯಾಕಲ್ಟಿಗಳು ಕಾನ್ಸಂಟ್ರೇಷನ್ ಮಾಡ್ತಾರೆ. It is a good for a learner.
ನನ್ನ ಹೆಸರು ಚಂದ್ರಕಲಾ ಅಂತ. ಬಾಲ್ಕಲ್ ಆಲ್ರೆಡಿ ಫೋರ್ ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದೀನಿ, ಅಡ್ಮಿನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿ ಇದೆ. Because ಇಲ್ಲಿರೋ ನಟರಾಜ್ ಗೌಡ್ರಾಗಲಿ ಅಥವಾ ಆಶಾ ಮ್ಯಾಮ್ ಆಗಲಿ, ಅವರು ಲೈಕ್ ವರ್ಕರ್ಸ್ ಹತ್ರ ಎಲ್ಲರ ಹತ್ರನೂ ತುಂಬ ಚೆನ್ನಾಗಿರ್ತಾರೆ. ಆ್ಯಂಡ್ ಸ್ಟೂಡೆಂಟ್ಸು ಅಷ್ಟೇನೆ, ಇಲ್ಲಿ ತುಂಬ ಜನ ಮಕ್ಕಳು ಸ್ಟೂಡೆಂಟ್ಸ್ ಬರ್ತಾರೆ. ಎಸ್ ಎಲ್ ಸಿ ಕಂಪ್ಲೀಟ್ ಆಗಿರೋರು ಅಥವಾ ಪಿ ಯು ಆಗಿರ್ಬೋದು, ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಆ್ಯಂಡ್ ಎಲ್ಲ ಥರ ಮಕ್ಕಳು ಬರ್ತಾರೆ. ಸೊ ಎಲ್ರಿಗೂ ಒಳ್ಳೆ ಎಜುಕೇಷನ್ ಸಿಗುತ್ತೆ ಇಲ್ಲಿ. Because ಸುಮಾರು ಜನ ಮಕ್ಕಳು S L C dropout ಆಗಿದೆ ಅಥವಾ P U C dropout ಆಗಿದೆ, ಮುಂದೆ ಹೆಂಗೆ ಮಾಡಬೇಕು ಕೆಲಸದ್ದು, ಸೊ ಅದೆಲ್ಲ ನೋಡಬೇಕಾದ್ರೆ ಇದು ಬೆಸ್ಟ್ ಎಜುಕೇಷನ್ ಸೆಂಟರ್ ಅಂತ ಹೇಳ್ಬೋದು. Because basic Tally, advance Excel, S A P, digital marketing, programming field ಆಗಿರ್ಬೋದು, ಕ್ಯಾಡ್, ಸ್ಪೋಕನ್ ಇಂಗ್ಲೀಷು, ಸೊ ಇಂಥ ಹಲವಾರು ಕೋರ್ಸಸ್ಸು ನಿಮಗೆ ಬಾಲ್ಕಲ್ಲಿ ಸಿಗುತ್ತೆ. ಆ್ಯಂಡ್ ಎಜುಕೇಷನ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಈ ಬಾಲ್ಕ್ ಎಮ್ ಡಿ ಬಂದು ಎ ನಟರಾಜ್ ಗೌಡ ಅಂತ. ಸೊ ಅವ್ರ ಬಗ್ಗೆ ಅಂತ ಅಂದರೆ ಈಗ ಮೋರ್ ದೆನ್ ಸಿಕ್ಸ್ಟಿ ಬ್ರಾಂಚಸ್ ಇದೆ ಬಾಲ್ಕಲ್ ಆಲ್ ಓವರ್ ಕರ್ನಾಟಕ ನೋಡಿಕೊಂಡ್ರೆ. ಬಟ್ ಅವ್ರೊಂಥರ ಡೌನ್ ಟು ಅರ್ತ್ ಪರ್ಸನ್ ಥರ ಇರ್ಬೋದು. Because faculty staffs ಹತ್ರ ಇರ್ಬೋದು, ತುಂಬ ನಾರ್ಮಲ್ ಆಗಿ. ಆ್ಯಂಡ್ ನಾನು ಓನರ್ ಲೈಕ್ ಅವ್ರು ಇದು ಆ ಥರ ಇಲ್ಲ, ತುಂಬ ಚೆನ್ನಾಗಿ ಮಾತಾಡ್ಸ್ಕೊಂಡಿರ್ತಾರೆ. ಆ್ಯಂಡ್ ಸಜೆಷನ್ಸು ಅಷ್ಟೇನೆ, ಹಿಂಗೆ ಮಾಡಿದ್ರೆ ಹಿಂಗೆ ಅಂತ ನೀಟಾಗಿ ಹೇಳ್ಕೊಡ್ತಾರೆ. ಆ್ಯಂಡ್ ನೀವು ಫ್ರೀ ಇರೋ ಟೈಮಲ್ಲಿ ಈ ಕೋರ್ಸಸ್ ಕಲೀರಿ, ನಿಮ್ಗೆ ಹೆಲ್ಪ್ ಆಗುತ್ತೆ, ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ಸಜೆಷನ್ಸ್ ಕೊಟ್ಟಿರ್ತಾರೆ.
ಪದವಿ ವ್ಯಾಸಂಗ ಮಾಡುವಾಗಲೇ ಎಎನ್ ನಟರಾಜ್ ಗೌಡ ಅವರು ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿದ್ರು. ಜೊತೆಗೆ ರಕ್ತದಾನ ಶಿಬಿರ, ಕ್ರೀಡಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಆಶು ಭಾಷಣ ಸೇರಿ ಕಾಲೇಜಿನಲ್ಲಿ ಆಯೋಜಿಸುತ್ತಿದ್ದ ವಿವಿಧ ಅಂತರ ಕಾಲೇಜು ಸ್ಪರ್ಧೆಗಳ ನೇತೃತ್ವ ವಹಿಸುತ್ತಿದ್ರು. ಇದು ಅವರಿಗೆ ರಾಜಕೀಯ ನಂಟು ಬೆಳೆಯಲು ಸೇತುವೆ ಕಲ್ಪಿಸಿತು.
ಯುವ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ಗೆ ನಾನು ಮೆಂಬರ್ ಆದೆ. ಆಗಿಂದ ನನಗೆ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ನಾನು ಗುರುತಿಸ್ಕೊಂಡಿದ್ದೀನಿ. ಎರಡು ಸಾವಿರದ ಎಂಟರಿಂದ ಫುಲ್ ಟೈಮ್ ಆಗಿ ನಾನು ಯುವ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್, ರಾಜ್ಯ ಮಟ್ಟದ ಕಾಂಗ್ರೆಸ್ನಲ್ಲಿ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ, ಮಾಧ್ಯಮ ವಿಭಾಗದ ಸಂಚಾಲಕನಾಗಿ, ಸಾಮಾಜಿಕ ಜಾಲತಾಣ ವಿಭಾಗದ ಅಧ್ಯಕ್ಷನಾಗಿ, ಹಾಗೆಯೇ ಪ್ರಚಾರ ಸಮಿತಿನಲ್ಲಿ ರಾಜ್ಯ ಸಂಚಾಲಕನಾಗಿ, ಮುಖ್ಯ ವಕ್ತಾರನಾಗಿ ಕಳೆದ ಹತ್ತು ವರ್ಷಗಳಿಂದ ಕೆ ಪಿ ಸಿ ಸಿನಲ್ಲಿ ನಾನು ಸಂಘಟನೆಯಲ್ಲಿದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಡಾಕ್ಟರ್ ಜಿ ಪರಮೇಶ್ವರು, ದಿನೇಶ್ ಗುಂಡೂರಾವ್ ಈ ರೀತಿಯ ಹಿರಿಯ ನಾಯಕರೊಂದಿಗೆ, ಮಾನ್ಯ ಖರ್ಗೆ ಅವರು ಹಿರಿಯ ನಾಯಕರೊಂದಿಗೆ ಸಾಮಾಜಿಕ ಜಾಲತಾಣ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಬಲವಾಗೋಕ್ಕೆ ನಾನು ಒಂದು ಸಕ್ರಿಯವಾಗಿ ಕೆಲಸ ಮಾಡಿದ್ದೀನಿ. ಈಗಲೂ ಕೂಡ ಕಂಟಿನ್ಯೂಸ್ ಆಗಿ ನಾನು ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡು ಸಂಘಟನೆಯಲ್ಲಿ ತೊಡ್ಕೊಂಡಿದ್ದೇನೆ. ಫಸ್ಟ್ ಟೈಮು ಎರಡು ಸಾವಿರದ ಹನ್ನೆರಡರಲ್ಲಿ ಬ್ರ್ಯಾಂಡ್ಸ್ ಅಕಾಡೆಮಿಯವರು the best excellence award in skill development in Bengaluru ಅಂತ ಒಂದು ಅವಾರ್ಡನ್ನು ಇದಕ್ಕೆ ಕೊಟ್ಟರು ಬೆಂಗಳೂರಿನಲ್ಲೇ. ತದನಂತರ ಆಲ್ಮೋಸ್ಟ್ ಎವ್ರಿ ಇಯರು ಒಂದೊಂದು ದೆಹಲಿಯ ಕೆಂಪೇಗೌಡ ಪ್ರತಿಷ್ಠಾನದವರು ಒಂದು ರಾಷ್ಟ್ರೀಯ ಪುರಸ್ಕಾರ ಅಂತ ಕೊಟ್ಟರು. ಆಮೇಲೆ ಬಿ ಬಿ ಎಂ ಪಿ ಬೆಂಗಳೂರು ಬಿ ಬಿ ಎಂ ಪಿ ವತಿಯಿಂದ ಎರಡು ಸಾವಿರದ ಹದಿನೇಳರಲ್ಲಿ ಸೋಷಿಯಲ್ ಸರ್ವಿಸ್ ಅಂತ ಹೇಳಿ ನಮ್ಮ ಬಾಲ್ಕ್ ಸಂಸ್ಥೆಗೆ ಒಂದು ಅವಾರ್ಡನ್ನು ಕೊಟ್ಟರು, ಗೌರ್ಮೆಂಟ್ ರೆಕಗ್ನಿಷನ್ ಸಿಕ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ಒಂದು ಮೀಡಿಯಾ ಟ್ವೆಂಟಿ ಫೋರ್ ಅನ್ನೋದು ಒಂದು ಸಂಸ್ಥೆ, ಮುಂಬೈ ಸಂಸ್ಥೆ, ಅವರು ಕೂಡ ಒಂದು ರೆಕಗ್ನಿಷನ್ ಮಾಡಿ ಒಂದು ಬೆಸ್ಟ್ ಎಜುಕೇಷನ್ ಅಕಾಡೆಮಿ ಅಂತ ಹೇಳಿ ಒಂದು ಅವಾರ್ಡ್ ಕೊಟ್ಟರು. ಕರ್ನಾಟಕದಲ್ಲಿ the largest and the best education academy ಅಂತ.
ಶೈಕ್ಷಣಿಕ ಮತ್ತು ರಾಜಕೀಯ ವಲಯದಲ್ಲಿ ಅನನ್ಯ ಸೇವೆಗೈಯುತ್ತಿರುವ ಎಎನ್ ನಟರಾಜ್ ಗೌಡ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ ನೀಡಿ ಸನ್ಮಾನಿಸಲಾಗುತ್ತಿದೆ.
ವಿಜಯವಾಣಿ ನನ್ನ ಅಚ್ಚುಮೆಚ್ಚಿನ ಪತ್ರಿಕೆ. ನಾನು ದಿನನಿತ್ಯ ವಿಜಯವಾಣಿ ಪತ್ರಿಕೆಯನ್ನು ಓದ್ತೀನಿ. ದಿಗ್ವಿಜಯ ಚಾನಲ್ ಕೂಡ ಮುಂಚೆ ಇತ್ತು, ಅದರಲ್ಲೂ ಕೂಡ ನಾನು ಭಾಳ ವಾಚ್ ಮಾಡ್ತಾ ಇದ್ದೆ. We are L ಸಂಸ್ಥೆ ಮತ್ತು ಅದರ ಮುಖ್ಯಸ್ಥರಾದ ಸಂಪಾದ ಸಂಸ್ಥಾಪಕರಾದ ವಿಜಯ್ ಸಂಕೇಶ್ವರ್ ಅವರು ನಾನು ದೊಡ್ಡ ಅಭಿಮಾನಿ. ಅವ್ರ ಮೇಲೆ ಭಾಳ ಅಭಿಮಾನಿ ಇದೆ. ನಾನು ಒಂದು ಪುಸ್ತಕ ಬರೆದಿದ್ದೀನಿ, ಪರಿಶ್ರಮ ಮತ್ತು ಯಶಸ್ಸು ಅಂತ. ಈ ಪುಸ್ತಕದಲ್ಲಿ ಒಂದು ಪುಟ ಪರಿಶ್ರಮದಿಂದ ಯಶಸ್ಸು ಅಂತೇಳಿ ವಿಜಯ್ ಸಂಕೇಶ್ವರ್ ಅವರದ ಜೀವನಗಾಥೆ, ಅವ್ರು ಹೆಂಗೆ ಕಷ್ಟಪಟ್ಟು ಮೇಲ್ ಬಂದರು ಅಂತ ಒಂದು ಪುಟವನ್ನು ಕೂಡ ಬರೆದಿದ್ದೀನಿ ನಾನು. ಇವತ್ತು ವಿಜಯವಾಣಿಯವರು ಒಂದು ವಿಜಯರತ್ನ ಅಂತ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ ಮತ್ತು ಅದಕ್ಕೆ ಬಾಲ್ಕ್ ಸಂಸ್ಥೆಯನ್ನು ಆಯ್ಕೆ ಮಾಡ್ಕೊಳ್ಳೋದು ನನಗೆ ತುಂಬ ಸಂತೋಷ ಉಂಟು ಮಾಡಿದೆ. ನನ್ನ ಕುಟುಂಬದವ್ರಿಗೂ ಕೂಡ ಸಂತೋಷ ಉಂಟು ಮಾಡಿದೆ. ಇಡೀ ನಮ್ಮ ಬಾಲ್ಕ್ ಸಿಬ್ಬಂದಿ ವಿದ್ಯಾರ್ಥಿಗಳಿಗೂ ಅದು ಸಂತೋಷವನ್ನು ಉಂಟು ಮಾಡಿದೆ. ಇದು ಒಂದು ನನಗನ್ಸುತ್ತೆ ಒಂದು ನಮಗೆ ಜವಾಬ್ದಾರಿಯನ್ನು ಹೆಚ್ಚಿಸುವಂಥ ಒಂದು ಸಮಯ ಇದು. ಈ ಥರ ಪ್ರಶಸ್ತಿಗಳು ಬಂದಾಗ ನಾವು ಸರಿಯಾದ ಮಾರ್ಗದಲ್ಲಿದ್ದೀವಿ, ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದೀವಿ, ಇದು ಇನ್ನೂ ಮುಂದುವರಿಸಬೇಕು ಅಂತ ಒಂದು ಹೊಣೆಗಾರಿಕೆ ನಮ್ಮ ಮೇಲೆ ಬರುತ್ತೆ. ಸೊ ಹಾಗಾಗಿ ನಾನು ಆಭಾರಿಯಾಗಿದ್ದೇನೆ ವಿಜಯವಾಣಿ ಪತ್ರಿಕಾ ಬಳಗಕ್ಕೆ. ಧನ್ಯವಾದಗಳು.